Hi friends, welcome to RDS Media Work. Kirik queen Rashmika ಮಂದಣ್ಣಗೆ ತಾವು ಏನು ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದ್ರ ಬಗ್ಗೆ ನಿಗಾನೇ ಇರಲ್ಲ ಅನಿಸುತ್ತೆ. ಯಾಕಂದರೆ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಇವರು ಸಿಕ್ಕಾಕೊಳ್ತಾನೆ ಇರ್ತಾರೆ. ಹಿಂದೊಮ್ಮೆ ಕನ್ನಡ ಬರಲ್ಲ ಅಂತ ಹೇಳಿ ಟ್ರೋಲ್ ಆಗಿದ್ದ ರಶ್ಮಿಕಾ ಅವರು, ಅದಾದ ನಂತರ ನಾನು ಹೈದರಾಬಾದ್ನಿಂದ ಬಂದವಳು ಅಂತ ಹೇಳಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಎಲ್ಲ ಟ್ರೋಲು ವಿವಾದ ಸ್ವಲ್ಪ ತಣ್ಣಗಾಗ್ತಿದೆ ಅನ್ನೋ ಅಷ್ಟರಲ್ಲಿ ಇದೀಗ ಮತ್ತೊಂದು ಕಿರಿಕ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಿರಿಕ್ ಪಾರ್ಟಿಯ ಹೀರೋಯಿನ್ rashmika mandanna. ಎಸ್, ಸದಾ ವಿವಾದಗಳಿಂದಲೇ ಸುದ್ದಿಯಾಗಿರುವಂತಹ ನಟಿ rashmika mandanna ಇದೀಗ ಮತ್ತೊಂದು ಎಡವಟ್ಟನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೊಡವ ಸಮುದಾಯದಿಂದ ಸಿನಿಮಾಕ್ಕೆ ಬಂದವರಲ್ಲಿ ನಾನೇ ಮೊದಲು ಅಂತ ಹೇಳೋ ಮೂಲಕ ಮತ್ತೊಂದು ವಿವಾದನ ಸೃಷ್ಟಿ ಮಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಇವರು ಒಂದು ಮಾತಾಡಿದರು rashmika mandanna ಅವರು, ಸಿನಿಮಾದಲ್ಲಿ ನಟಿಸಿ ನನ್ನ ಮೊದಲ ಚೆಕ್ ಸಿಕ್ಕಾಗ ಮನೆಯಲ್ಲಿ ಏನೆಲ್ಲ ಮಾತಾಡ್ತಿದ್ರು ಅಂತ ನನಗೆ ನೆನಪಿದೆ. ಅದು ಸುಲಭ ಕೂಡ ಆಗಿರಲಿಲ್ಲ. ಯಾಕಂದರೆ ಕೂರ್ಗ್ ಸಮುದಾಯದಲ್ಲಿ ಯಾರೂ ಸಿನಿಮಾ ಜಗತ್ತಿಗೆ ಬಂದಿರಲಿಲ್ಲ ಅಂತ ನನಗನ್ಸುತ್ತೆ. ಇಡೀ ಕೂರ್ಗ್ ಸಮುದಾಯದಲ್ಲಿ ನಾನೇ ಮೊದಲು ಸಿನಿಮಾ ಮಾಡಿ ಇಂಡಸ್ಟ್ರಿಗೆ ಬಂದಿರೋದು ಅಂತ ಹೇಳಿ rashmika mandanna ಅವರು ಹೇಳ್ಬಿಟ್ಟಿದ್ದಾರೆ. ಸಿನಿಮಾ ಕ್ಷೇತ್ರದ ಕುರಿತು ರಶ್ಮಿಕಾ ಮಂದಣ್ಣಗೆ ಅಷ್ಟೊಂದು ತಿಳುವಳಿಕೆ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವರು ಅಷ್ಟು ಒಂದು 3-4 ಸಿನಿಮಾ ಮಾಡಿದ ತಕ್ಷಣವೇ ಎಷ್ಟೋ ಜನಕ್ಕೆ ತಲೆನೇ ನಿಲ್ಲೋದಿಲ್ಲ. ಅದೇ ರೀತಿ rashmika mandanna ಅವ್ರಿಗೆ ಕೂಡ ಆಗ್ತಾ ಇದೆಯೋ ಏನೋ. ಕನ್ನಡದಲ್ಲಿ ಹಿಟ್ ಸಿನಿಮಾನ ಕೊಟ್ಟು ಇವರು ನೆಕ್ಸ್ಟ್ ತೆಲುಗುಗೆ ಹಾರಿದರು, ತಮಿಳು ಹಾರಿದರು. ಅದಾದಮೇಲೆ ಹಿಂದಿ ಸಿನಿಮಾ ರಂಗದಲ್ಲೂ ಕೂಡ rashmika mandanna ಅವರು ಒಂದಷ್ಟು ಹೆಸರನ್ನು ಮಾಡಿದ್ದಾರೆ. ಆದರೆ ಯಾಕೆ ಇವರಿಗೆ ನಾನು ನನ್ನಿಂದನೇ ನಾನೊಬ್ಳೆ ಅನ್ನೋಂಥ ಒಂದು ಸೊಕ್ಕು ಅಂತ ಹೇಳ್ಬೋದು, ಅದನ್ನು ಯಾಕೆ ತಲೆಗೆ ಹತ್ತಿಸ್ಕೊಳ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಂದಲ್ಲ ಒಂದು ಕಿರಿಕ್ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ rashmika mandanna ಅವರು. ಸೊ ಇವತ್ತು ಕೂಡ ಇವರು ಇದೇ ರೀತಿಯಾಗಿ ಒಂದು ಸಂದರ್ಶನದಲ್ಲಿ ಒಂದು ಪ್ರೆಸ್ ಮೀಟ್ ಸಾರಿ ಒಂದು ಇಂಟರ್ವ್ಯೂನಲ್ಲಿ ಮಾತಾಡಿದ ರೀತಿ ನೋಡಿದ್ರೆ, ತಾನೊಬ್ಬಳೇ ಕೂರ್ಗ್ ಸಮುದಾಯದಿಂದ ತಾನೊಬ್ಬಳೇ ಬಂದಿರೋದು ಹೀರೋಯಿನ್, ನಾನೊಬ್ಬಳೇ ಇಲ್ಲಿ ಸಿನಿಮಾ ರಂಗಕ್ಕೆ ಬಂದು ಈ ರೀತಿಯಾಗಿ ಇಷ್ಟು ಮಟ್ಟಿಗೆ ಯಶಸ್ಸನ್ನು ಮಾಡ್ತಾ ಇರೋದು ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಇವರಿಗೆ ಗೊತ್ತಿದೆಯೋ ಇಲ್ವೋ, ಕೂರ್ಗಿನಿಂದ ಬಂದಂತಹ ಅದೆಷ್ಟೋ ಹೀರೋಯಿನ್ಸ್ ಇವತ್ತಿಗೂ ಕೂಡ ಸಿನಿಮಾ ರಂಗದಲ್ಲಿ ಇದ್ದಾರೆ, ಇವತ್ತಿಗೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ. ಕೂರ್ಗ್ ಸಮುದಾಯದಿಂದ ಸಿನಿಮಾ ರಂಗಕ್ಕೆ ಬಂದು ಇವತ್ತಿಗೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ ಮತ್ತು ಅದ್ಭುತವಾಗಿ ಅಭಿನಯನ ಮಾಡ್ತಾ ಇರುವಂತಹ ನಟಿ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಅವರು ಪ್ರೇಮ ಅವರು. ಪ್ರೇಮ ಅವರು ವಿಷ್ಣುವರ್ಧನ್ ಸರ್ ಜೊತೆಗೆ, ರವಿಚಂದ್ರನ್ ಸರ್ ಜೊತೆಗೆ, ಶಿವರಾಜ್ ಕುಮಾರ್ ಅವ್ರ ಶಿವರಾಜ್ ಕುಮಾರ್ ಜೊತೆಗೆ ಫಸ್ಟ್ ಅವರು ಮೂವಿಯನ್ನು ಮಾಡಿದ್ದು. ಅಲ್ಲಿಂದನೇ ಅವರ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು. ಅದಾದ ನಂತರ ಇವರು ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟೋ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನಮ್ಮೂರ ಮಂದಾರ ಹೂವೆ, ಚಂದ್ರಮುಖಿ ಪ್ರಾಣಸಖಿ, ಯಜಮಾನ, ಆಪ್ತಮಿತ್ರ, ಈ ರೀತಿಯಾದಂತಹ ಹಲವಾರು ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಇದಾದ ನಂತರ ಇವರಿಗೂ ಮುಂಚೆ ಶಶಿಕಲಾ ಅನ್ನುವಂಥ ನಟಿ ಕೂಡ ಅಣ್ಣವ್ರ ಜೊತೆ ನಟಿಸಿದ್ದಾರೆ. ಅದು 1970 ದಶಕ ಇರ್ಬೋದು, 78, 70, 80ಸಲ್ಲಿ.
ಸೊ ಅಲ್ಲಿ ಆವಾಗ ಅಣ್ಣವರ ಜೊತೆ ಕೂಡ ಅವರು ಶಶಿಕಲಾ ಅವರು ಕೂಡ ಕೂರ್ಗ್ ಸಮುದಾಯದಿಂದನೇ ಬಂದಿದ್ದು, ಅವರು ಕೂಡ ಅಣ್ಣವ್ರ ಜೊತೆ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಸೊ ಪ್ರೇಮ ಥರನೇ ನಿಧಿ ಸುಬ್ಬಯ್ಯ ಅವರು, ಹರ್ಷಿಕಾ ಪೂರ್ಣಚ್ಚ, ತಪಸ್ವಿನಿ ಪೂರ್ಣಚ್ಚ, ಶುಭ್ರ ಅಯ್ಯಪ್ಪ ಇವರ ಜೊತೆಗೆ ಶ್ವೇತಾ ಚಂಗಪ್ಪ ಕೂಡ ಕೂರ್ಗಿಂದನೇ ಬಂದಿರೋರು. ಕೂರ್ಗ್ ಸಮುದಾಯದಿಂದಲೇ ಕನ್ನಡ ಸಿನಿಮಾಗೆ ಬಂದಂತಹ ಇವರೆಲ್ಲರೂ ಕೂಡ ಸಕ್ಸಸ್ಸನ್ನು ಕಂಡಿದ್ದಾರೆ. ಆದರೆ ಇವರೆಲ್ಲರನ್ನೂ ಬಿಟ್ಟು rashmika mandanna ನಾನೇ ಮೊದಲು ಕೂರ್ಗ್ ಸಮುದಾಯದಿಂದ ಸಿನಿಮಾ ಕ್ಷೇತ್ರಕ್ಕೆ ಬಂದಿರೋದು ಅಂತ ಹೇಳಿ ನೆಟ್ಟಿಗರನ್ನ ತುಂಬ ಆಕ್ರೋಶ ಆಗೋ ಥರ ಮಾಡಿಬಿಟ್ಟಿದ್ದಾರೆ. ಟ್ರೋಲ್ ಪೇಜ್ಗಳಿಗಂತೂ rashmika mandanna ಅವರು ಇವತ್ತು ಫುಲ್ ಮೀಲ್ಸ್ನೇ ಕೊಟ್ಟಿದ್ದಾರೆ. ಯಾಕಂದರೆ ಸದಾ ಒಂದಿಲ್ಲೊಂದು ಅವರು ಕಿರಿಕಗಳನ್ನ ಮಾಡ್ತಾನೆ ಇರ್ತಾರೆ, ಸದಾ ಒಂದಿಲ್ಲೊಂದು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡ್ತಾನೇ ಇರ್ತಾರೆ rashmika mandanna ಅವರು. ಯಾವತ್ತಿಗೂ ಕೂಡ ತಾನು ಸಿನಿಮಾ ರಂಗಕ್ಕೆ ಬಂದಿದ್ದೀನಿ, ಸೊ ನನ್ನ ಬಾಯಿಂದ ನಾನು ಏನಾದರೂ ಸಂದರ್ಶನ ಕೊಡಬೇಕು ಅಂತಂದರೆ ಜವಾಬ್ದಾರಿಯುತ ಹೇಳಿಕೆಗಳನ್ನ ಕೊಡಬೇಕು, ಇಲ್ಲ ಯಾವುದಾದ್ರೂ ಇತಿಹಾಸಗಳನ್ನ ತಿಳ್ಕೊಂಡು ಅಟ್ಲೀಸ್ಟ್ ಮಾತಾಡಬೇಕು ಅನ್ನೋದು ಕೂಡ rashmika mandanna ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಇವತ್ತು ಮಾತ್ರ rashmika mandanna ಹೇಳಿರೋದು ಮಾತ್ರ ಹಲವಾರು ನಟಿಯರಿಗೆ ಕೆಲವೊಂದು ಇರುಸು ಮುರುಸು ಆಗಿರ್ಬೋದು, ಅವರಿಗೆ ಒಂದು ಅವಮಾನ ಮಾಡೋ ರೀತಿ ಆಗಿರ್ಬೋದು ಅಂತಲ್ಲ. ಬಟ್ ಅವ್ರು ಏನು ಹೇಳಿದ್ದಾರೆ, ತಾವು ಏನು ಹೇಳಕ್ಕೆ ಹೊರಟಿದ್ದಾರೆ, ಏನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೊರಟಿದ್ದಾರೆ ಅನ್ನೋದು ಮಾತ್ರ ಅವರಿಗೆ ಕ್ಲಾರಿಟಿ ಇಲ್ಲ. ಇನ್ನು rashmika mandanna ಹೇಳಿಕೆಗೆ ನಟಿ ಪ್ರೇಮ ಮತ್ತು ಹರ್ಷಿಕಾ ಪೂರ್ಣಚ್ಚ ಕೂಡ ರಿಯಾಕ್ಷನ್ನ ಕೊಟ್ಟಿದ್ದಾರೆ. ಏನೋ ಚಿಕ್ಕ ಹುಡುಗಿ ಇದ್ದಾಳೆ rashmika mandanna, ಬಿಡಿ ಅವರಿಗೆ ಗೊತ್ತಿಲ್ಲ, ಏನೋ ಹೇಳೋಕ್ಕೋಗಿ ಏನೋ ಹೇಳಿರ್ಬೋದು ಅನಿಸುತ್ತೆ, ಅದನ್ನು ನಾವು ಅಷ್ಟೊಂದು ಎಲಬ್ರೇಟ್ ಮಾಡೋದು ಬೇಡ ಅಂತ ಹೇಳಿ ತಮ್ಮ ಒಂದು ಮೆಚುರಿಟಿಯನ್ನು ನಟಿಯರು ತೋರಿಸಿದ್ದಾರೆ. ಸರಿ, ಆದರೆ ರಶ್ಮಿಕಾ ಅವರು ಮಾತಾಡಿರೋದ್ರು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಈಗ ತುಂಬಾ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಕನ್ನಡತಿ ರಶ್ಮಿಕಾನ ಇಲ್ಲ ಹೈದರಾಬಾದವ್ರ ರಶ್ಮಿಕಾನ, ಇವ್ರು ಯಾಕೆ ಕೂರ್ಗ್ ಬಗ್ಗೆ ಕೊಡವ ಸಮಾಜದಿಂದ ನಾವೇ ಮೊದಲು ಬಂದಿರೋದು, ನಾನೇ ಫಿಲಮ್ ಇಂಡಸ್ಟ್ರಿನಲ್ಲಿ ಎಂಟ್ರಿ ಕೊಟ್ಟಿರೋದು, ನಾನೇ ಈ ಥರ ಬೆಳೀತಾ ಇರೋದು ಅಂತ ಇವರು ಯಾಕೆ ನಮ್ಮ ಸಮಾಜವನ್ನು ತರಬೇಕು ಅಂತೇಳಿ ತುಂಬ ಜನ ಇದ್ರ ಬಗ್ಗೆ ಮಾತು ಕೂಡ ಆಡ್ತಿದ್ದಾರೆ. rashmika mandanna ಹ್ಯಾಶ್ಟ್ಯಾಗ್ ಮಾಡಿ ಕೂಡ ಕ್ವಶನ್ನ ಕೇಳ್ತಾ ಇದ್ದಾರೆ. ಬಹುಶಃ rashmika mandanna ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಈ ಥರ ಕೂರ್ಗ್ ಸಮುದಾಯದಿಂದ ಫಿಲಮ್ ಇಂಡಸ್ಟ್ರಿಗೆ ಬಂದು ಈ ಥರ ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸ್ತಾ ಇರೋಳು ನಾನೇ ಫಸ್ಟ್ ಅಂತ ಹೇಳಕ್ಕೆ ಹೋದ್ರೇನೋ, ಅದು ಈ ಥರ ಟ್ವಿಸ್ಟಾಗಿ ಈ ಥರ ಅವರು ಹೇಳ್ಕೊಂಡ್ರೆ ಅದು ಗೊತ್ತಿಲ್ಲ. ಒಟ್ನಲ್ಲಿ ಅವರು ತಮ್ಮನ್ನು ತಾವು ಹೊಗಳ್ಕೊಳ್ಳೋ ಭರದಲ್ಲಿ ಯಾವುದೇ ವಿಚಾರವನ್ನು ಗೊತ್ತಿಲ್ಲದೆ ತಮಗೆ ತಾವೇ ಕಿವಿಗೆ ಹೂವು ಇಟ್ಕೊಂಡಿದ್ರು ಎಷ್ಟು ಸರಿ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಇನ್ನು ರಶ್ಮಿಕಾ ಹೇಳಿಕೆ ಇನ್ನೊಂದು ವಿವಾದನ ಕೂಡ ಹುಟ್ಟಾಕ್ತಾ ಇದೆ. ಕೂರ್ಗ್ ಕಮ್ಯುನಿಟಿಯಿಂದ ನಾನೇ ಮೊದಲು ಬಂದಂತಹ ನಟಿಯಾಗಿದ್ದು ಅಂತ ಹೇಳೋ ಮೂಲಕ ಇಲ್ಲಿವರೆಗೂ ಆ ಸಮುದಾಯ ಹಿಂದುಳಿದಿತ್ತು. ಸೊ ನಾನು ಫಿಲಮ್ ಇಂಡಸ್ಟ್ರಿಗೆ ಬಂದಿರೋದ್ರಿಂದ ಈ ಕೂರ್ಗ್ ಸಮುದಾಯ ಅಥವಾ ಕೊಡವ ಸಮುದಾಯ ಏನಿದೆ ಅದ್ರ ಒಂಥರ ಮುನ್ನೆಲೆಗೆ ಬರ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಅದು ಹಿಂದುಳಿದಿತ್ತು, ಯಾರೂ ಕೂಡ ಅದ್ರ ಬಗ್ಗೆ ಅಷ್ಟೊಂದು ಪ್ರಿಯಾರಿಟೀಸ್ ಕೊಟ್ಟಿರಲಿಲ್ಲ. ಈಗ ನಾನು ಬಂದಿರೋದ್ರಿಂದ ನನ್ನಿಂದ ಕೊಡವ ಸಮಾಜಕ್ಕೆ ಒಂದೊಳ್ಳೆ ಮುನ್ನೆಲೆಗೆ ಬರ್ತಾ ಇದೆ, ಒಂದೊಳ್ಳೆ ಹೆಸರು ಬರ್ತಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಅಂತಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಾ ಇದೆ.
ನ್ಯಾಷನಲ್ ಕ್ರಶ್ ಆಗಿರುವಂತಹ rashmika mandanna ಇಷ್ಟು ಚಿಕ್ಕ ವಯಸ್ಸಲ್ಲೇ ಅಷ್ಟು ಹೆಸರು ಮಾಡಿರೋದು ಕನ್ನಡಿಗರಿಗೂ ಕೂಡ ಹೆಮ್ಮೆ ಇದೆ. ಆದರೆ ಇಂಥವರು ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡಬೇಕಿತ್ತು. ಅದೇನೇ ಇರಲಿ, ಚಿಕ್ಕ ವಯಸ್ಸಿಗೆ ತಮ್ಮ ಸೌಂದರ್ಯ, ನಟನಾ ಸಾಮರ್ಥ್ಯದಿಂದ ಚಿತ್ರರಂಗದಲ್ಲಿ ಹೆಸರು ಮಾಡ್ತಿದ್ದಾರೆ rashmika mandanna. ಬೇರೆ ಬೇರೆ ಭಾಷೆಗಳಲ್ಲಿ ಸಹ ಇವರಿಗೆ ಡಿಮ್ಯಾಂಡ್ ಇದ್ದು ಅವಕಾಶಗಳು ಸಿಗ್ತಾ ಇದೆ. ಈ ಮಧ್ಯೆ ಯಶಸ್ಸು ಅನ್ನೋದು ತಲೆಗೇರಿ ಈ ರೀತಿಯಾಗಿ ಕಿರಿಕ್ ಮಾಡ್ಕೊಳ್ಳೋದು, ವಿವಾದಕ್ಕೆ ಸಿಲ್ಕೋದು ಎಷ್ಟು ಸರಿ? ಎಲ್ಲದಕ್ಕೂ ಒಂದು ಲಿಮಿಟ್ಸ್ ಇರಬೇಕು. ಪದೇ ಪದೇ ನಾಲಿಗೆ ಹರಿಬಿಡೋದು ಸರಿಯಲ್ಲ. ಅವಕಾಶಗಳು ಎಲ್ಲ ದಿನ ಕೂಡ ಸಿಗಲ್ಲ. ಸೊ rashmika mandanna ಕೊಂಚ ಯೋಚಿಸಿ ಮಾತಾಡೋದು ಒಳ್ಳೇದನ್ಸುತ್ತೆ. ರಶ್ಮಿಕಾರ ಈ ವಿವಾದಾತ್ಮಕ ಹೇಳಿಕೆಯ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು? ಇದ್ರ ಬಗ್ಗೆ ನೀವು ಕೂಡ ನಮಗೆ ಕಮೆಂಟನ್ನು ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.